ಎಲ್ಲಿ ಹುಡುಕಲಿ ಅಪ್ಪುವಣ್ಣ ನಿನ್ನ, ಅಗಲಿ ಹೋದಿ ನೀ ನಮ್ಮಣ್ಣ. ತಾಯಿಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ. ಎಲ್ಲಿ ಹುಡುಕಲಿ ಅಪ್ಪುವಣ್ಣ ನಿನ್ನ, ಅಗಲಿ ಹೋದಿ ನೀ ನಮ್ಮಣ್ಣ. ತಾಯಿಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ. ಬಾಡಿ ಹೋಯ್ತು ಬೆಟ್ಟದ ಹೂವ, ಮನಸ್ಸಿಗಾತ ಬಂದ ನೋವ. ಬಾಡಿ ಹೋಯ್ತು ಬೆಟ್ಟದ ಹೂವ, ಮನಸ್ಸಿಗಾತ ಬಂದ ನೋವ. ಮತ್ತೆ ಹುಟ್ಟಿ ಬಾರೋ ಕರುನಾಡಿಗೆ, ಮತ್ತೆ ಹುಟ್ಟಿ ಬಾರೋ ಕರುನಾಡಿಗೆ. ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡುನು ಚಿನಿಪಾಣಿ, ಆಡುನು ಚಿನಿಪಾಣಿ, ನಿಲುವಾಗ ಹಚ್ಚುನು ನಾಚು ಮನೆ. ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡುನು ಚಿನಿಪಾಣಿ, ಆಡುನು ಚಿನಿಪಾಣಿ, ನಿಲುವಾಗ ಹಚ್ಚುನು ನಾಚು ಮನೆ. ಎಗ್ರೆಸ್ ರೀ ಎಗ್ರೆಸ, ತಾಜಾ ತಾಜಾ ಎಗ್ರೆಸ, ಬಿಸಿ ಬಿಸಿ ಎಗ್ರೆಸ, ರುಚಿ ರುಚಿಯಾದ ಎಗ್ರೆಸ, ಹಾಫ್ ರೇಟ್ ಚೀಪ್ ರೇಟ್, ಬರ್ರಿ ಬರ್ರಿ ಅಕ್ಕರ ಮಾವರ ಹತ್ತಿರ.
ಹೇಳ ಗೆಳೆಯ, ನನ್ನ ನಿನ್ನ ನಡುವ ಏನನ್ನ ನಡೆದಿಲ್ಲ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ. ಬಾಳ ಚಂದನ ಜೀವನ ಮಾಡತಿ, ಅಲಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಲಗಾಲ ಹಿಡಿಬ್ಯಾಡ್ರಿ.
ದೋಸ್ತ, ಅದ ಹಂಗಲ್ಲ, ನಾನು ಕೂಸ್ತೀನಿ ಕೇಳ.
ಹಣ
ಓ ನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನಲ್ಲ ಇಲ್ಲೇ ಇದ್ರಿ.
ಏನಿಲ್ಲ, ಏನಿಲ್ಲ, ನಿನ್ನ ನನ್ನ ನಡುವೆ
ಕರಿಮನಿ ಮಾಲೀಕ ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ ರಾಹುಲ್ಲ.
ಮಣ್ಣಿ ತರ್ಲಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದವ್ರಿ ಪಿಗರ, ಕೆಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನ ಮಾಡಂದ ಫೋನ್ಪೇ ನಂಬರ. ಚಲುವತ ನೋಡು ಚಲುವತ ನೋಡು ಮೆಸೇಜ ಕಾಲಿಂಗ, ನಮ್ಮ ತಡೆಯೋರು ಯಾರ?
ನಾಟಕ ಮಾಡುವ ಪೋರಿ ಚಂದದಿ ಮಾರಗ ಬಾರಿ, ನಾಟಕ ಮಾಡುವ ಪೋರಿ ಚಂದದಿ ಮಾರಗ ಬಾರಿ, ಎತ್ತಿ ತೋರಿಸತಾಳೋ ಗಗರಿ, ನೆಲುರ ಹುಡುಗರು ಹೌವಾರಿ. ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀರಾತ್ರಿ. ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀರಾತ್ರಿ.
ತತ್ತೇರಿಕೆ ಬೇಬರ್ಸ್ರಿ ಹಳೆ ಬೇಬರ್ಸಿ ಅಲ್ಲ, ನಾಯಿ ಒದರ್ದಂಗ ಎಗ್ರೆಸ್ರಿ ಎಗ್ರೆಸ್ರಿ ಅಂತಂದು ಒದ್ರಾಕತೈತಿ. ಇಲ್ಲಿ ನಿಂತ್ಕೊಂಡ ಯಾವ್ಲೇ ನಿನ್ನ ಕಬ್ಬರ್ಗಡಿ?
ಏ ಪೀಸ್, ನನ್ನ ಪಾಡಿಗೆ ನಾಲ್ಕು ಹೋಗಿದ್ರ ನಿನಗೇನಾತು ಲಾಸ? ಹೈ ನೀ ಕಾಂತಿಯ ಹೈ ಕ್ಲಾಸ್, ಹೈ ನಿನ್ನ ಬಾಯ್ ಬಡಿಕಿ ಕಲಬರಿಕೆ.
ಯಾಕ್ಲೇ ಮುಡ್ದಾರ ಹಳೆ ಮುಡ್ದಾರ? ಅಲ್ಲ, ನನ್ಗ ಕಲಬೆರಕೆ ಅಂತೀಯ? ಯಾಕ ಹೆಂಗೈತಿ ನಿನ್ನ ಮೈಯಾಗ?
ನೀ ಯಾರು? ಏನು ಮಹಾರಾಣಿನ ಇಲ್ಲ ಹಾವರಾಣಿನ ಹೇಳ ನನ್ನ ಸಿಂಗಾರಿ.
ಏ ಹುಡ್ಗ, ಮೊದಲ ಬಾಯಿ ಬಂದ್ ಮಾಡ. ಅಲ್ಲ, ಬಾಯಿ ಸತ್ತು ಹುಡುಗಿ ಅಂತಂದು ಬಾಯಿಗೆ ಬಂದು ಮಾತಾಡಕತ್ತಿಯಲ್ಲ ನೋಡ, ಮತ್ತೆ ನಿನ್ನ ಬಾಯಿ ಬಂದ ಮಾಡ್ಬಿಡ್ತೀನಿ. ಬಾಳ ಹುಷಾರಿರ, ಬಾಳ ಜಾಕಿ.
ಅಡ್ಡೆಲ್ಲ ಮೂರ್ ಯಾಕವು ಏನು ಕಳ್ಳಿ ಕಟ್ಟಿಗೆ ಅಂತ ಮಾಡಿಯನ? ನೋಡಿಲ್ಲ, ನಂದಿನಿ ಹಾಲು ಕುಡ್ದು ಗಟ್ಟಿ ಮುಟ್ಟಿ ಅದಾವ, ತಿಳಿತನ?
ಆಕಿ ಯಾವಕ್ಲೆ ನಿನಗ ನಂದಿನಿ ಹಾಲು ಕೊಟ್ಟಾಕಿ, ಆಕಿ ಕೈಯಾಗ ಸಿಗ್ಲಿ, ಆಕಿನ ಕಾಲ ಮುರಿದ ಕೈಯಾಗ ಕೊಡ್ತೀನಿ.
ಏ ಹುಚ್ಚಿ, ಸಾಕ ಬಾಯಿ ಮುಚ್ಚ, ನನ್ನ ಮುಚ್ಚ ಅಂತ ಹೇಳಿ ನಿಂದು ತಗದಿಯಲ್ಲ.
ಏ ಏನು ಅದು ತೆಗಿಯೋದ?
ಅದ ಊರಾಗಲ್ಲ ಬಾಯಿ. ನಂದಿನಿ ಅಂದ್ರ ಅದು ಹಾಲಿನ ಕಂಪನಿ, ಇರ್ಲಿ ಬಿಡು. ಅಂದಂಗ ನೀ ಯಾರು, ಯಾವ ನಿನ್ ಊರು?
ನೋಡು ದೋಸ್ತ, ನಂದ ಇದೇ ಊರ. ಅಂದಂಗ ನನ್ನ ಹೆಸರು ಹೇಳೆ ಮತ್ತ? ನನ್ನ ಹೆಸರು ಸಿರಿ ಅಂತ. ಅಂದಂಗ ನೀನು ಸರಿ ಸ್ವಲ್ಪ ದೂರ.
ಏ ಸಿರಿ, ಡೌನ್ ಟು ಹರಿ. ಅಂದಂಗ ನಿಮ್ಮ ಅಪ್ಪನ ಹೆಸರು ಏನು ಅದನ್ನು ಹೇಳ. ಅಲ್ಲ ಅಲ್ಲ ಬಗಳ.
ನೋಡು ದೋಸ್ತ, ನಮ್ಮ ಅಪ್ಪನ ಹೆಸರು ರೌಡಿ ರಂಗಣ್ಣ. ಮೊದ್ಲ ಈ ಮಂದಿ ಕೇಳಿದ್ರ ಅವ್ರ ಕಾಲು ಒಕ್ಕತಿ ಕೀಳ್ತಾರ.
ಹೇ, ಯಾಕ ಅಂತ ದೊಡ್ಡರಾಗೈತೇನ ಅವಾಗ?
ರೋಗ ಅಲ್ಲೋ ದೋಸ್ತ, ಅವ ಅದನಲ್ಲ ಇಪ್ಪತ್ತು ಕೊಲೆ ಮಾಡ್ಯಾನ. ಇಪ್ಪತ್ತು ಕೊಲೆ ಮಾಡಿ ಕೊಪ್ಪಳ ಜೈಲ್ದಾಗ ಹಪ್ಪಳ ತಿನ್ಕೊಂತ ಕುಂತಾನ. ನೀ ಏನಾರ ನನ್ನ ತಂಟೆಕ್ ಬಂದೆ ಅಂದ್ರ ನೀನು ಕತಿ ಮುಗಿಸ್ತಾನ ಬಲೆ ಜಾಕಿರ. ಅಂದಂಗ ದೋಸ್ತ, ನಿನ್ನ ಹೆಸರೇನು ಮತ್ತ?
ನನ್ನ ಹೆಸರ ಸಿದ್ಲಿಂಗ ಅಂತ. ಅದ್ರಾಗ ನಿನ್ನಂತ ಹರಿಯದ ಹುಡುಗ್ಯಾರ ಇರ್ತಾರಲ್ಲ, ಸಿದ್ದು ಮಾಮ ಸಿದ್ದು ಮಾಮ ಅಂತಾರ.
ಹೌದನ?
ಅದ್ರಾಗ ನಮ್ಮ ಊರಾಗ ಮಂದಿ ಅದ್ರಲ್ಲ, ಸಿದ್ಧ ಸಿದ್ದೇಶ ಸಾಲ್ಗಾರ್ ಸಿದ್ಧ ಅಂತಾರ. ಏ ಹುಡುಗಿ, ನಂದು ನೆಲ್ಲೂರ.
ಹೌದಾ? ಅಂದಂಗ ನಿನಗ ಸಿದ್ಧ ಅನ್ನೋದೇನು ಸರಿ ಅಂದ್ರ ಮತ್ತ್ಯಾಕ ಸಾಲ ಸಿದ್ಧ ಅಂತ ಕರೀತಾರ? ನೀ ಏನ ಊರಾಗ ಸಾಲ ಮಾಡಿ ಏನ ಮತ್ತ?
ಅದೊಂದು ಅದೊಂದು ಕತಿನ ಹೇಳ್ತೀನಿ ಕೇಳಿಲ್ಲ. ಏ ಹೇ, ಅಂತ ಕಳ್ಳ ನನ್ನ ಮಗನ ಅಲ್ರಿ.
ಹೇಳ.
ನಮ್ಮ ಅಪ್ಪ ಹತ್ತು ಊರಿಗೆ ದೊಡ್ಡ ಸಾಹುಕಾರ. ನಮ್ಮ ಎರಡು ನೂರು ಎರಡು ನೂರು ದನ, ಐದು ನೂರು ಭೂಮಿ, ಒಂದು ಬುಲೆಟ್ ಗಾಡಿನೂ ಇತ್ರಿ. ನಮ್ದು ದೊಡ್ಡ ಕುಟುಂಬ. ನಮ್ಮ ಅಪ್ಪ ಪಾಪ ಬಡವರಿಗೆ ಬಗ್ಗರಿಗೆ ಸಾಲ ಕೊಟ್ಟು ಕೊಟ್ಟು ಸಾಲ್ಗಾರ ಶಿವಾನಂದಪ್ಪ ಅಂತಾರ, ನನಗ ಸಾಲ್ಗಾರ ಸಿದ್ದಪ್ಪ ಅಂತಾರ.
ಅಬ್ಬಬ್ಬ, ಅಷ್ಟು ದೊಡ್ಡ ಸ್ಟೋರಿ ಐತೆ ನಿಂದ.
ಹಾ,
ಅಂದಂಗ ನೀನು ದೊಡ್ಡ ಸಾವ್ಕಾರ ಅಂತಿ, ಅಂದಂಗ ಇಲ್ಲಿ ಯಾಕ ವ್ಯಾಪಾರ ಮಾಡಕ ಬಂದಿ ಮತ್ತ?
ನಾ ಸಾಯಾಕ ಬಂದಿಲ್ರಿ, ವ್ಯಾಪಾರ ಮಾಡಾಕ ಬಂದೀನಿ. ಇಲ್ಲೇ ಎಗ್ರೆಸ್ ಅಂಗಡಿ ಇಟ್ಟಿನಿ, ಒಮ್ಮೆರ ಬಾ ನಂತಾಕ.
ಅಂದಂಗ ಬಾಳ ಚಲೋ ಆತ್ ಬಿಡ್ರಿ. ಅಂದಂಗ ನೀವೇನ ಸಿಂಗಲ್ ಅದಿರಿ ಮತ್ತ ಒಂಟಿ?
ಹ್ಞೂನ್ರಿ, ನಾನು ಇನ್ನ ನಾ ಒಂಟಲ್ರಿ, ಮನುಷ್ಯ ಪ್ರಾಣಿ.
ಅಯ್ಯೋ ಸುದ್ದ ಆತ ಬಿಡ. ನಾ ಏನ ಕೇಳಕತ್ತೀನಿ, ಇವ ಏನ್ ಹೇಳಕತ್ತಾನ? ಲೇ ದೋಸ್ತ, ನಾನು ಕೇಳಕತ್ತಿದ್ದು ನೀನು ಸಿಂಗಲ್ ಅದೇನಂತ.
ನಾ ಹ್ಞೂನ್ರಿ, ನಾನು ಇನ್ನ ಸಿಂಗಲ್ ಮಿಂಗಲ್ ಆಗ್ಬೇಕಂದ್ರ ಯಾರು ಸಿಗವಲ್ರು. ಎಗ್ರೆಸ್ ಅಂಗಡಿ ಕಡೆ ಯಾವ ಹುಡುಗರು ಬರವಲ್ರು.
ಬರ್ತೈತೆ.
ಹೌದು, ನಾವ್ಯಾಕ ಆಗ್ಬಾರ್ದು ಇಬ್ರು ಡಬಲ್.
ಯಾಕಲೇ ಜೋಕ್ಮಾನ, ಹಳೆ ಜೋಕ್ಮಾನ, ನೀನು ಬಾರಿ ಅದಿ ಬಿಡ. ಮಾತಾಡ್ ಮಾತಾಡ್ಕೊಂತ ನನ್ನ ತಳಕ್ಕ ಬರಕತ್ತಿಯಲ್ಲ.
ಹೆಂಗ ಜಾಗ ಖಾಲಿ ಮಾಡ್ಲಿ? ನಾನು ಮುಂಜಾನಿಂದ ಬಿಸ್ಲಾಗ ತಿರ್ಗ್ಯಾಡಿದ್ರು ನನ್ನ ವ್ಯಾಪಾರನ ಆಗಿಲ್ಲ. ನೀವರ ತಗೋರಿ, ಪುಣ್ಯ ಬರ್ತೈತಿ.
ಅಂದಂಗ ಒಂದು ಪ್ಲೇಟ್ ಕೊಟ್ಟು ನೋಡ್ರಿ, ಚಲೋ ಐತೆ ನೋಡ್ತೀವಿ.
ಮೊದಲ ತಿನ್ರಿ, ಆಮ್ಯಾಲೆ ಮತ್ತ ತಿನ್ಬೇಕು ಅನಸ್ತೈತಿ, ಅಷ್ಟು ಟೇಸ್ಟ್ ಐತಿ ನಮ್ಮ ಮಾಲ.
ನಿಮ್ಮ ಚುರುಮುರಿ ಬಾಳ ಚಲೋ ಐತಿ ಬಿಡ್ರಿ. ಅಂದಂಗ ಇನ್ನೂ ಸ್ವಲ್ಪ ತಿನ್ಬೇಕ ತಿನ್ಬೇಕ ಅನ್ಸಕತ್ತೈತಿ.
ಹಾ ಹಾ, ಹಂಗ ಹೊಂಟ್ರಲ್ರಿ, ರೊಕ್ಕ ಯಾರು ಕೊಡ್ತಾರ? ಇಲ್ಲಿ ಉದ್ರಿ ಇಲ್ರಿ, ಏನಿದ್ರು ರೋಕ ರೋಕ.
ಇಲ್ಲ ಇಲ್ಲ ಹುಡ್ಗ, ನನ್ನ ಪರಸ ನಾನು ಮನ್ಯಾಗ ಬಿಟ್ಟು ಬಂದೀನಿ, ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ ಅಂತ ತಗೋ.
ಹಾ, ರೊಕ್ಕ ಇಲ್ಲಿಕ್ಕಂದ್ರೆ ಏನಾತ್ ಬಿಡ್ರಿ, ಒಂದ್ ಸ್ಟೆಪ್ ಹಾಕಿ ಹೋರಿ. ನಂಗೂ ಬಿಸ್ಲಾಗ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗೈತಿ.
ಹಂಗ ನೋಡಿ ಒಂದು ಗಿಚ್ಚಿ ಗಿಲ್ಗಿಲೆ.
ಕೆಟ್ಟ ಅನ್ಸುದ ಹೌದ ಪಾರದ ಕೋಳಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದನಾರ ತವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟು ತಾಳ ಅವಳ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದ, ಏನ ಚಂದನಾರ ತವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟು ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕಡೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನ ಚಂದನಾರ ತಾವ ಕೂದಲ, ಏನ ಚಂದನಾರ ತಾವ ಕೂದಲ. ನರ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಕದ್ದಾಳ ಈ ಚೋರಿ. ಹೆಜ್ಜೆ ಕಡ್ಕೊಂಡ ಹೆಜ್ಜೆ ಮಲ್ಲ ನಾಚಿದಂಗ ಬಂಗಾರಿ. ಹುಡುಗಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಅಪ್ಪಾಟ ಬಂಗಾರ ರೀ. ಬಂಗಾರ ಬಣ್ಣಕ್ಕೆ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳೆದಾಳ. ಈಕಿ ಗದ್ದ ನೋಡಿದ್ರೆ, ಈಕಿ ಗದ್ದ ನೋಡಿದ್ರೆ ಮುತ್ತಾಡುವಂಗ ಅಕ್ಕೈತಿ ನನಗ ಹಂಗೆ ಮಾಡಿ. ಈಕಿ ಗದ್ದ ನೋಡಿದ್ರೆ ಮುತ್ತಾಡುವಂಗ ಅಕ್ಕೈತಿ ನನಗ ಹಂಗೆ ಮಾಡಿ, ಅಕ್ಕೈತಿ ನನಗ ಹಂಗೆ ಮಾಡಿ. ಲ ಲ ಲ ಲ ಲ ಲ.
ಹೌದಲ್ಲ
ಮಗನ, ಸಾಲದ ರೊಕ್ಕ ಕೇಳಿದ್ರ ಬೆಂಗಳೂರಾಗದೀನಿ ಮಂಗಳೂರಾಗದೀನಿ ಅಂತೇಳಿ ಗಂಟಿ ಹೊಡಿತೀವಿ ಮಗನ. ಇಲ್ಲಿ ನೋಡಿದ್ರಿ ಈ ಹುಡುಗಿಗೂ ಟೈಮ್ ಪಾಸ್ ಮಾಡಾಕತ್ತಿ ಲೇ ಮಗನ.
ಏ ಸೀನಪ್ಪ ಮಾವ, ನನ್ನೇನು ಕಳ್ಳ ಅಂತ ಮಾಡಿ ಏನ? ಇನ್ನ ಇವತ್ತರ ಊರಿಗೆ ಬಂದಿನಿ, ಕೊಡ್ತೀನಿ ತಡಿ. ನಾವು ಮರ್ಯಾದಿದ್ ಮಂದಿದೀವಿ.
ಲೇ ಮಗನ, ಆ ಮರ್ಯಾದೆ ನಿನಗಿತ್ತಂದ್ರ ನೀನ್ ಯಾಕೆ ಈಗಿರೆಲ್ಲ ಒಂದು ಕೌದಿ ಹೊಚ್ಕೊಂಡ್ ಅಡ್ಡಾಡ್ತಿದ್ದಿ ಲೇ ಮಗನ? ಇರ್ಲಿ, ಎಷ್ಟದವ ಅಷ್ಟ್ ಕೊಡ, ಉಳ್ದಿತ್ತು ಆಮೇಲೆ ಕೊಡಿ ಅಂತ.
ಇಲ್ ಬಿಡ್ರಿ ಅಜ್ಜರ, ಅವ್ರ ತಾಕ ರೊಕ್ಕ ಇಲ್ಲ ಅಂತಂದು ಅವ್ರು ಬರ್ದಾಡಕತ್ತಾರ. ನೀವು ನೋಡಿದ್ರ ರೊಕ್ಕ ಗಟ್ಟಿ ಬಿದ್ದಿರಲ್ಲ, ರೊಕ್ಕ ಕೊಟ್ಟ ಮಟ್ಟ ಕೊಟ್ಟ ಮತ್ತ ಅವ್ರಿಗೆ ದಬಾರ್ ಮಾಡ್ತೀರೇನ್ರಿ?
ಅಜ್ಜರ ಅಂತ ಯಾರಿಗೆ ಕರೆದೇವ ಮೊಮ್ಮಗಳ?
ಇಲ್ಲ ಯಾರಿಗತ್ತಾರ್ರಿ ಅಜ್ಜಾರ, ನಿಮ್ಗ ಕರ್ದಿದ್ದ ಅಜ್ಜಾರ ಅಂತಂದ.
ಈ ಚಿರ ಯುವಕಗ ಅಜ್ಜಾರ ಅಂತ ಮರ್ಯಾದೆ ತೆಗಿಕ್ಕಿಂತ ಸೆಟ್ ಇದ್ರ ನಾ ಕೇಳಿದ ಕಿವಿ ಮಡ್ಡಿ ಮ್ಯಾಗ ಬಡ್ದೋಗು, ಅಜ್ಜಾರ ಅಂತ ಮಾತ್ರ ಕರಿಬೇಡವ.
ಯಾಕ್ರಿ? ಅಲ್ಲ, ನಿಮ್ದು ತೆಳಗಿಂದ ಅಡ್ಡ ಅಳ್ಳಾಡಕತ್ತಾವ, ಮ್ಯಾಗಿಂದು ಅಳ್ಳಾಡಕತ್ತಾವ, ಮತ್ತ ಅಜ್ಜಾರ ಅಲ್ಲಾರ್ದ ಮತ್ತೇನ್ ಅನ್ಬೇಕು ನಿಮಗ?
ನನಗೇನಂತ ವಯಸ್ಸಾಗೈತಿ, ಸಾಲಕ್ಕ ಬಟ್ಟಿಗೆ ನಾಯಿ ತಿರುಗಿದಂಗ ತಿರುಗಿ ನನ್ನ ತಲಿ ಕಾಲು ಸಣ್ಣಾಗ್ಯಾವ.
ಹೋಲ್ ಬಿಡ್ರಿ, ಅಷ್ಟ್ಯಾಕ ಸಿಟ್ಟಿಗೆ ಬರ್ತೀರಿ? ಇನ್ ಮ್ಯಾಗಿದ್ರೆ ನಿಮ್ದು ಕ್ರೇಜಿ ಸ್ಟಾರ್ ಅಂತಂದ ಕರಿತೀನಿ.
ಇವನು ಕ್ರೇಜಿ ಸ್ಟಾರ್ ಅಲ್ರಿ, ಗುಜರಿ ಕಾರ್ ಅಂತ ಕರ್ರಿ.
ಅಲ್ಲ ಕೌಜ್ಗ
ಶೆಟ್ರ, ನೀವು ಇನ್ನು ಬಿಟ್ರೆ ನಾ ಬರ್ತೀನಿ.
ಆಗ ಬರ್ಲಿ.
ಹೋ ಹೋಗ್ಲಿ ಮಗನ, ಯಾಕೆ ನಿಂತಿ? ಹೋಗು, ಸರಳ ಜಾಗ ಖಾಲಿ ಮಾಡ.
ನಾ ಕೊಟ್ಟ ಮುಗ ಬಟ್ಟ ಮರತೇನ, ಬಡವನ ಪ್ರೀತಿಯ ಮುರುದೇನ. ನಾ ಕೊಟ್ಟ ಮುಗ ಬಟ್ಟ ಬರತೇನ, ಬಡವನ ಪ್ರೀತಿಯ ಮುರುದೇನ. ಮೂರು ವರ್ಷದ ಗೆಳತಾನ ಮೂರ ದಿನದಾಗ ಮುರುದೇನ. ಮೂರು ವರ್ಷದ ಗೆಳತಾನ ಮೂರ ದಿನದಾಗ ಮರತೇನ. ನಾ ಕೊಟ್ಟ ಮುಗ ಬಟ್ಟ, ನಾ ಕೊಟ್ಟ ಮುಗ ಬಟ್ಟ, ನಾ ಕೊಟ್ಟ ಮುಗ ಬಟ್ಟ. ಏ ಹುಡುಗಿ, ಹೋಗು ಮುಂದೆ ಒಂದ್ ಮಾತು ಹೇಳ್ತೀನಿ ಕೇಳ. ಕರದಲ್ಲಿ ಬರ್ಲಾರ್ದ ಹುಡುಗಿ, ಕರದಲ್ಲಿ ಬರ್ಲಾರ್ದ ಹುಡುಗಿ, ಹಸದಾಗ ಸಿಗಲಾರ್ದ ಅಡಿಗೆ, ಕೌರ್ಯ ಜಿಲ್ಲದ ಮೊಬೈಲ್ ಇದ್ದಂಗ ಹೋತಮ್ಮ, ಕೌರ್ಯ ಜಿಲ್ಲದ ಮೊಬೈಲ್ ಇದ್ದಂಗ. ಟಾಟಾ ಸಿರಿ.
ನಡಿಲೇ ಮಗನ, ಜಾಗ ಖಾಲಿ ಮಾಡ. ಮೊದ್ಲು ಸಾಲ ಕೊಡೋ ಕಿಮ್ಮತ್ತಿಲ್ಲ ಈ ಮಗ, ಮತ್ತ ಹುಡುಕ ಅವನ ಹೇಳ್ತಾನಂತ ಇವನ ಅವನ. ಸಿರಿ ಯೌವನದ ಐಸಿರಿ, ನಿನ್ನ ನೋಡಿದ್ರ ಅವನವನು ನನ್ನ ಹದಿನೆಂಟು ವರ್ಷದ ನೆನಪು ಬಂದು ತಾಗ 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 ಕುಣಿಬೇಕನ್ಸತ್ ನೋಡ. ಹೆಸರಿಗೆ ತಕ್ಕ ರೂಪ ಆಯ್ತು ನಿನಗ.
ಅಲ್ಲ, ನೀನು ಸೀನಪ್ಪ ಅದಿಯಲ್ಲ, ಜ್ವಲ್ಲ ಸುರಿಸ್ಬೇಡ. ನನಗ ಅರ್ಜೆಂಟ್ ಬೇರೆ ಕೆಲಸ ಐತಿ, ನಾ ಏನ ಬರ್ತೇನೆ ಮತ್ತ.
ಸಂಜೆ ಮುಂದ ಸ್ವಲ್ಪ ಸಿಗು, ನಿಂದೋಟ ಮಾಡೋದೈತಿ.
ಏ ಏನ್ಲಿ ಅದ್ ಮಾಡೋದ?
ಹೇ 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 ಅದ ಲೆಕ್ಕಪತ್ರ ಹಂಗ ಬಿಟ್ರ ಬಡ್ಡಿನೂ ಇಲ್ಲ ಅಸಲೂನು ಇಲ್ಲ ಅಂದಂಗಾಗತ್ತ.
ಹಂಗ ಮಾಡ್ಬೇಡ್ರಿಪ್ಪ.
ಮಾವ ಅಂತೇಳಿ ಹಾಕ್ಬೇಡ ಹವಾ
ಹೌದನ? ಹಂಗಾರ ಹೊಡಿ ಗಿಚ್ಚ ಗಿಲ್ಗಿಲಿ
ಬಿಡ ಮತ್ತ್ಯಾಕ.
ಹೊಡಿ ಮತ್ತೆ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗ್ಯಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. One two three four. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗ್ಯಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಸಡಿಯ ಹೂವ ಗೋಡಾರಿ ಅಳತಿ ನನ್ನ ಮಗಳು ಅಂತ ಮದುವೆಗೆ ಬೀಳ್ತದಿ ಮಂಗಳವಾರ ದಿವಸ ಕರೆಯತಿ ಏನಂತ. ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡಲೋವ. ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡಲೋವ. ಸಮಸ್ಯೆ. ಬದುಚಿನ ಮನಸ್ಸು ಗೋಕಾಕ ಪಾಲ್ತು ತಿರುಗಿತು ನೆನಪಿಲ್ಲ. ಗೋಕಾಕ ತರದಂತ ಕನಕವ ಕುಲ್ಕ ತಿನಿಸಿದ ನೆನಪಿಲ್ಲ. ವಿನಾಯಕ ಪಾಸ್ತಿಕ ಜ್ಯೂಸು ರಸನ ಕುದಿಸಿದ್ದು ನೆನಪಿಲ್ಲ. ಹುಬ್ಬಳ್ಳಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ಕುದಿಸಿದ್ದನ್ನೆಲ್ಲ ಅಂಗಸೇ ನನ್ನ ಗಡಡ ನನ್ನ ಗೆಳತಿ. ಬಿಟ್ಟು ಹೊಂಟಾಗ ಗಳಗಳ ಅಳತಿ ನನ್ನ ನುಡಿದಿ ನೆನತಿ. ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡಲೋವ. ಲಾ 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 ಲಾ.